ಇಷ್ಟು ದಿನ ಅಮೆರಿಕದ ಟ್ರಂಪ್ರನ್ನ ಫ್ರೆಂಡ್ ಎನ್ನುತ್ತಿದ್ದ ಮೋದಿಯವರು ಈಗ ಚೀನಾವನ್ನ ಅಪ್ಪಿಕೊಳ್ಳುತ್ತಿದ್ದಾರೆ. ಚೀನಾವನ್ನ ಸ್ನೇಹಿತ ಎಂದು ಪರಿಗಣಿಸಲು ಸಾಧ್ಯವೇ? ಮೋದಿ ಮರೆತಿರಬಹುದು, ಆದರೆ ಭಾರತಕ್ಕೆ ಚೀನಾ ಬಗೆದ ದ್ರೋಹಗಳ ಸ್ಯಾಂಪಲ್ ಇಲ್ಲಿದೆ. 1. ಪಾಕ್ಗೆ ಸೇನಾ ನೆರವು. ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡಿದ್ದ ಚೀನಾ ಭಾರತದ ಲೈವ್ ಅಪ್ಡೇಟ್ಗಳನ್ನ ಪಾಕ್ ಸೇನೆಗೆ ರವಾನಿಸಿತ್ತು ಎಂದು ಭಾರತದ ಲೆಫ್ಟಿನೆಂಟ್ ಜನರಲ್ ರಾಹುಲ್ ಆರ್ ಸಿಂಗ್ ಅವರು ಬಹಿರಂಗವಾಗಿ ಒಪ್ಪಿಕೊಂಡಿದ್ರು. 2. ವಾರ್ನಿಂಗ್ ಕೊಟ್ಟಿದ್ದ ಚೀನಾ. ಇತ್ತೀಚೆಗೆ ದಲೈ ಲಾಮಾ ಅವರ ಹುಟ್ಟುಹಬ್ಬಕ್ಕೆ ಮೋದಿ ವಿಶ್ ಮಾಡಿದ್ದಕ್ಕೆ ಕೆರಳಿದ ಚೀನಾ ಭಾರತ ತನ್ನ ಹದ್ದು ಮೀರಿ ವರ್ತಿಸುತ್ತಿದೆ, ಇನ್ಮುಂದೆ ಇಂಥ ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಲಿ ಎಂದು ವಾರ್ನ್ ಮಾಡಿತ್ತು. 3. ಭಾರತದ ಮೇಲೆ ಅತಿಕ್ರಮಣ. ಭಾರತದ 38,000 ಚದರ ಕಿಲೋಮೀಟರ್ ಭೂಭಾಗವನ್ನ ಚೀನಾ ಅತಿಕ್ರಮಿಸಿರುವುದನ್ನ ಕೇಂದ್ರ ಸರ್ಕಾರವೇ ಒಪ್ಪಿಕೊಂಡಿದೆ. ಅಲ್ಲದೆ ಇತ್ತೀಚೆಗೆ ನಮ್ಮ ಅರುಣಾಚಲ ಪ್ರದೇಶದ 87 ಸ್ಥಳಗಳಿಗೆ ಚೀನಾ ಮರುನಾಮಕರಣ ಮಾಡಿತ್ತು. 4. ಜಲಕ್ಷಾಮಕ್ಕೆ ಪ್ಲಾನ್. ಟಿಬೆಟ್ನಲ್ಲಿ ಬ್ರಹ್ಮಪುತ್ರ ನದಿಗೆ ಭಾರಿ ಅಣೆಕಟ್ಟೆ ನಿರ್ಮಿಸಲು ಚೀನಾ ಮುಂದಾಗಿದ್ದು, ಭವಿಷ್ಯದಲ್ಲಿ ಈಶಾನ್ಯ ಭಾರತಕ್ಕೆ ಹರಿದು ಬರುವ ಬ್ರಹ್ಮಪುತ್ರ ನೀರಿನ ಮೇಲೆ ಬೀಜಿಂಗ್ ನಿಯಂತ್ರಣ ಹೊಂದಲಿದೆ. 5. ಭಾರತವನ್ನ ಏಕಾಂಗಿಯಾಗಿಸುವ ಯತ್ನ. ಭಾರತದ ಜೊತೆ ಸ್ನೇಹ ಸಂಬಂಧ ಹೊಂದಿದ್ದ ಶ್ರೀಲಂಕಾ, ಬಾಂಗ್ಲಾದೇಶ, ಮಾಲ್ಡೀವ್ಸ್, ಮಯನ್ಮಾರ್, ನೇಪಾಳಗಳನ್ನ ತನ್ನತ್ತ ಸೆಳೆದುಕೊಂಡಿರುವ ಚೀನಾ ಭಾರತವನ್ನ ಏಕಾಂಗಿಯಾಗಿಸುವ ಯತ್ನದಲ್ಲಿದೆ. 6. ಭಾರತ ಯೋಧರ ಮಾರಣ ಹೋಮ. 2020ರಲ್ಲಿ ಲಡಾಖ್ನ ಗ್ಯಾಲ್ವಾನ್ ಕಣಿವೆಯ ಪಾಂಗಾಂಗ್ ಸರೋವರ ಅತಿಕ್ರಮಿಸಲು ಮುಂದಾದ ಚೀನಾ ಸೈನಿಕರು ಪ್ರತಿರೋಧ ಒಡ್ಡಿದ್ದ ಭಾರತೀಯ ಯೋಧರ ಮೇಲೆ ಹಲ್ಲೆ ನಡೆಸಿ ನಮ್ಮ 20 ಸೈನಿಕರನ್ನ ಹಿಂಸೆ ಕೊಟ್ಟು ಕೊಂದಿದ್ರು. 7. ಚೀನಾದ ಎಕನಾಮಿಕ್ ವಾರ್. ಚೀನಾ ಆರ್ಥಿಕವಾಗಿ ಭಾರತವನ್ನ $100 ಬಿಲಿಯನ್ ವ್ಯಾಪಾರ ಹಿನ್ನಡೆಯ ಜಾಲದಲ್ಲಿ ಸಿಲುಕಿಸಿದೆ. ಕಡಿಮೆ ಬೆಲೆಯ ವಸ್ತುಗಳನ್ನ ಭಾರತದ ಮಾರುಕಟ್ಟೆಗೆ ಸುರಿದು ಭಾರತೀಯ ಉದ್ಯೋಗಗಳನ್ನ ನಾಶ ಮಾಡುತ್ತಿದೆ. ಹೀಗೆ ನಿರಂತರವಾಗಿ ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಲೇ ಬುಸುಗುಟ್ಟುತ್ತಿರುವ ನೆರೆಯ ಚೀನಾ ನಮಗೆ ಮಿತ್ರನಾಗಲು ಸಾಧ್ಯವೇ? ಮೋದಿ ಬಹುದೊಡ್ಡ ತಪ್ಪು ಮಾಡುತ್ತಿದ್ದಾರೆ.